VS ಗಾರ್ಡನ್ನಲ್ಲಿ ನಡೆದಿರುವಂತಹ ಈ ಒಂದು ಅಹಿತಕರ ಘಟನೆ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ವಿ ಚನ್ನಕೇಶವ ಇದ್ದಾರೆ, ಇಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರು. ಅವ್ರದ್ದೇ ಒಂದು ಅವರ ಸಿಸ್ಟರ್ ಇಲ್ಲಿಯ ಮಾಜಿ ಕಾರ್ಪೊರೇಟರ್. ತಮಗೆ ಗೊತ್ತಿದೆ, ಭಾಳ ವರ್ಷಗಳಿಂದ BBMPಗೆ ಎಲೆಕ್ಷನ್ ಮಾಡುವಂತಹ ಯೋಗ್ಯತೆ ಇವ್ರಿಗಿಲ್ಲ. ಹೀಗಾಗಿ ಎಲ್ಲ ಏರಿಯಾಗಳಲ್ಲೂ ಕೂಡ ಯಾವ ಕಾರ್ಪೊರೇಟರು ಮುಂದೆ ಬರಬೇಕು ಅಂತಂದರೆ ಅವ್ರ ಕೈಯಲ್ಲಿ ಅಧಿಕಾರ ಇರೋದಿಲ್ಲ. ಆದರೂ ಕೂಡ ಜನ ಅವ್ರ ಮನೆ ಬಾಗಿಲಿಗೆ ಹೋಗ್ತಾರೆ, ಯಾಕಂದರೆ ಸ್ಥಳೀಯ ಶಾಸಕರುಗಳ ಕೈಗೆ ಸಿಗೋದಿಲ್ಲ. ಈ ಮಧ್ಯೆ ಚನ್ನಕೇಶವ್ ನಮ್ಮೊಂದಿಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಚನ್ನಕೇಶವ್ ಅವರೇ, ಕಲ್ಲು ತೂರಿದ ಏರಿಯಾ ಮತ್ತು ಕಲ್ಲು ಹೊಡೆಸ್ಕೊಂಡಿರುವಂಥ ಏರಿಯಾ ಎರಡೂ ಕೂಡ ತಮ್ಮ ವ್ಯಾಪ್ತಿಗೆ ಬರುತ್ತೆ. ಸೊ ಹೇಗಾಯ್ತು, ಏನಾಯ್ತು ಘಟನೆ ಬಗ್ಗೆ ಹೇಳೋದಾದ್ರೆ?
ಈಗೇನಾಗಿದೆ, ಕಳೆದ ಒಂದು ಎರಡೇನು ಇನ್ಸಿಡೆಂಟ್ಗಳು ಕಂಡಾಗ ಇದೇ ಓಂ ಶಕ್ತಿ ದೇವಸ್ಥಾನ ಮೆರವಣಿಗೆ ಮೂಲಕ ಹೋದಾಗ ಅದೇ ಪ್ಲೇಸಲ್ಲಿ ಏನು ಇವತ್ತು ನಿನ್ನೆ ರಾತ್ರಿ ಘಟನೆ ಆಗಿದೆ, ಅಲ್ಲೇ ಒಂದು ಕಲ್ಲು ಎಸೆಯುವಂಥ ಘಟನೆ ನಡೆದಿತ್ತು. ನಾವೇನು ಹೋಗಲಿ ಅದನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡೋದು ಬೇಡ, ನಾವೆಲ್ಲ ಸಹಬಾಳ್ವೆತ್ವದಲ್ಲಿ ಹೋಗ್ತಾ ಇದೀವಿ ಅಂತ ಅಂದ್ಕೊಂಡು ಎಲ್ಲ ಕೂಡ ಸಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಕಳೆದ ಒಂದು ಇದೆ
ಬಟ್ ಹೊಡೆದಿರೋ ಏರಿಯಾ ನಿಮ್ಮಂಡ್ರೆ ಬರುತ್ತೆ, ಅವರು ಒಟ್ರಸೆ.
ಖಂಡಿತ ಖಂಡಿತ ಅವರು ಕೂಡ ನಮ್ಮ ಮತದಾರರೇ ಆಗಿರೋದ್ರಿಂದ ನಾವು ಎಲ್ಲ ಕಡೆ ಸಹಿಸ್ಕೊಂಡು ಹೋಗ್ತಾ ಇದ್ವಿ. ಆದರೆ ಇದು ಪುನರ್ವರ್ತನೆ ಆಗ್ತಾಯಿದೆ, ಪ್ರತಿ ಬಾರಿ ಕೂಡ ಇದನ್ನು ಪುನರ್ವರ್ತನೆ ಆಗ್ತಾಯಿದೆ. ಎಲ್ಲೋ ಕಡೆ ನಮ್ಮ ದೇವ್ರದನ್ನು ಬ್ಯಾನರ್ಗಳನ್ನು ಹಾಕಿದಾಗ ಅದನ್ನು ಕುಯ್ಯುವಂಥ ಕೆಲಸಗಳು ಮಾಡ್ತಾರೆ, ಇಲ್ಲಿ ಕಲ್ಲು ಎಸೆಯುವಂಥ ಕೆಲಸ ಮಾಡ್ತಾರೆ. ಬೇಕು ಅಂತಲೇ ಇಲ್ಲಿ ಹೊಸ್ದಾಗೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗೆಲ್ಲ ತಾವೆಲ್ಲ ನೋಡಿದಿರಿ, ಹಲವಾರು ಕಡೆ ಈಗೆಲ್ಲ ಏನೇನು ಘಟನೆಗಳು ನಡೀತಾ ಇದೆ, ಎಲ್ಲ ಎಲ್ಲ ಜಿಹಾದಿ ಪರ ಒಂದು ಮನಸ್ಥಿತಿ ತಂದಿದೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಈಗೇನು ಅವ್ರು ಅರೆಸ್ಟ್ ಮಾಡಿದ್ದೀನಿ ಅಂತಿದ್ದಾರೆ. ನಾವಾದರೂ ಯಾವುದೇ ಕಾರಣಕ್ಕೂ ಅದು ಚಿಕ್ಕ ಮಕ್ಕಳು ಮಾಡೋವಂಥ ಕೆಲಸ ಅಲ್ಲ. ಇದನ್ನು ಯಾರೋ ಉದ್ದೇಶಪೂರ್ವಕ ಮಾಡಿ ಅವ್ರನ್ನೆಲ್ಲ ಏನು ಸೇವ್ ಮಾಡೋವಂಥ ಕೆಲಸ ಅವ್ರು ಮಾಡ್ತಾಯಿದ್ದಾರೆ.
ಯಾಕೆ ಚಿಕ್ಕ ಮಕ್ಕಳನ್ನ ಅರೆಸ್ಟ್ ಯಾಕೆ ಮಾಡಬೇಕು ಇವರು? ಅಂದರೆ ಚಿಕ್ಕ ಮಕ್ಕಳನ್ನ ಅರೆಸ್ಟ್ ಮಾಡೋದ್ರಿಂದ ಯಾವ ರೀತಿಯಾದಂಥ ಅಂದ್ರೆ ಸಿನಾರಿಯೋ ಹೆಂಗೆ ಚೇಂಜ್ ಆಗುತ್ತೆ?
ಈಗೇನಾಗತ್ತೆ, ಕಾನೂನು ರೀತಿಯಲ್ಲಿ ಚಿಕ್ಕ ಮಕ್ಕಳನ್ನ ಏನಾದರೂ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದಾಗ ಅವರಿಗೆ ಶಿಕ್ಷೆ ಅನ್ನೋದನ್ನು ಬದಲಾವಣೆ ಆಗಿರುತ್ತೆ. ಆದರೆ ದೊಡ್ಡವ್ರಿಗೇನೋ ಶಿಕ್ಷೆ ಆದಾಗ ದೊಡ್ಡ ಮಟ್ಟದಲ್ಲಾಗತ್ತೆ ಅದು, ಮತ್ತು ಇಲ್ಲಿ ಹೆಚ್ಚಿ ಹಲವಾರು ಇನ್ನೊಂದು ದೊಡ್ಡ ಘಟನೆಗಳಾಗತ್ತೆ ಅಂತ ಒಂದು ಕಳೆದ ಬಾರಿ ನೀವು ನೋಡಿದ್ರಿ, ಏನು ನಮ್ಮ ಹಸುಗೆ ಗಜ್ಜಲನ್ನು ಕುಯ್ಯುವಂಥ ಟೈಮಲ್ಲಿ ಯಾರೋ ಹುಚ್ಚನ್ನು ಕರ್ಕೊಬಂದು ಇಲ್ಲಿ ಅರೆಸ್ಟ್ ಮಾಡೋವಂಥ ಕೆಲಸ ಮಾಡಿದ್ರು. ಅದೇ ರೀತಿ ಈಗ ಚಿಕ್ಕ ಮಕ್ಕಳನ್ನು ಅವ್ರು ಮಾಡಿದ್ದಾರೆ ಅಂತ ಹೇಳಿ ಕರ್ಕೊಬಂದು ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ರೀತಿ ಇದ್ರ ಹಿಂದೆ ಯಾರೋ ದೊಡ್ಡ ಮಟ್ಟದಲ್ಲಿ ಇದ್ದಾರೆ. ಈಗ ಪ್ರತಿಯೊಂದು ಚಿಕ್ಕ ಮಕ್ಕಳಲ್ಲೂ ಇದು ಈ ಒಂದು ಗುಣವನ್ನು ಇಲ್ಲಿ ಬೆಳೆಸ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ.
ಅಲ್ಲ, ಏನು ಸಿಗುತ್ತೆ ಇಂಥ ಮಕ್ಕಳಲ್ಲಿ ಈ ರೀತಿಯಂಥ ಕೋಮು ಭಾವನೆಯನ್ನು ಬೆಳೆಸೋದು ಅಥವಾ ಬೇರೆ ಧರ್ಮದ ಬಗ್ಗೆ, ಅನ್ಯ ಧರ್ಮೀಯರ ಬಗ್ಗೆ ಒಂದು ಅಸಹಿಷ್ಣುತೆಯನ್ನು ಬೆಳೆಸೋದ್ರಿಂದ ಅವ್ರಿಗೇನು ಸಿಗುತ್ತೆ? ಯಾಕೆ ಅಂತಂದರೆ ಈ ಗೌರಿಪಾಳ್ಯ ಜಗಜೀವನ್ ರಾಮನಗರದಲ್ಲಿ ಇವತ್ತಿಂದ ಅಲ್ಲ ಹಿಂದೂ ಮುಸಲ್ಮಾನರು ಇರೋದು, ಭಾಳ ವರ್ಷಗಳಿಂದಲೂ ಕೂಡ ಇದ್ದಾರೆ, ಅನ್ಯೋನ್ಯವಾಗಿದ್ದಾರೆ. ಸಣ್ಣ ಪುಟ್ಟ ಘಟನೆಗಳು ನಡೆದರೂ ಕೂಡ ಮತ್ತೆ ಒಂದು ಭಾತೃತ್ವ ಅನ್ನೋದು, ಆ ಒಂದು ಸಹಿಷ್ಣುತೆ ಅನ್ನೋದು ಕಾಲಕ್ಕೆ ತಕ್ಕಂತೆ ನಡ್ಕೊಂಡು ಬರ್ತಾ ಇದೆ. ಬಟ್ ಮಕ್ಕಳ ಮನಸ್ಸಲ್ಲಿ ಈ ರೀತಿಯಂಥ ಭಾವನೆ ಬೆಳೆಸೋದ್ರಿಂದ ಸಿಗೋದಾದ್ರೂ ಏನು ಅಂತ?
ಈಗ ಏನಾಗ್ಬಿಟ್ಟಿದೆ, ಇವರೇನು ಮದ್ರಾಸ ಶಾಲೆಗಳಿಗೆಲ್ಲಿಗೆ ಹೋಗಿ ಮಕ್ಕಳನ್ನ ಸೇರಿಸ್ತಾ ಇದ್ದಾರೆ, ಅಲ್ಲಿ ಅವ್ರಿಗೆ ಏನೇನು ಕಳ್ಸ್ಕೊಡ್ತಾ ಇದ್ದಾರೆ ಅನ್ನೋದು ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಎಷ್ಟು ಮದ್ರಸ ಇವೆ ಇಲ್ಲಿ ಗೌರಿಪಾಳ್ಯದಲ್ಲಿ?
ಇಲ್ಲಿ ಸರಿ ಸುಮಾರು ಒಂದು ನೀವು ಪ್ರತಿಯೊಂದು ರೋಡ್ಗೆ ಎರಡೆರಡು ಸಿಗತ್ತೆ. ಅವ್ರ ಭಾಗದಲ್ಲಿ ಪ್ರತಿಯೊಂದು ರಸ್ತೆಗೂ ಎರಡೆರಡು ಸಿಗತ್ತೆ.
ಹಾಗಾಗಿ ಎಲ್ಲೋ ಅಲ್ಲಿ ಅವ್ರಿಗೆ ಮಕ್ಕಳನ್ನ ಯಾವ ರೀತಿಯಲ್ಲಿ ಅವ್ರಿಗೆ ಏನು ಕಳಿಸ್ಕೊಡ್ತಾ ಇದ್ದಾರೆ ಅನ್ನೋದ್ರ ನಮಗಾದ್ರೂ ಕೂಡ ಇವತ್ತಿನಿಗೂ ಅರ್ಥ ಆಗ್ತಾಯಿಲ್ಲ. ಆದರೆ ಎಲ್ಲೋ ಒಂದು ಕಡೆ
ಟಿಲ್ ಈ ಇದು ಪೊಲೀಸ್ ಸ್ಟೇಷನ್ವರೆಗೂ ನಿಮ್ಮದೇ ಬರುತ್ತಾ ಅಥವಾ ಆ ಕಡೆ ಅಲ್ತಾಫ್ ಅವ್ರಿಗೆ ಬರುತ್ತಾ?
ಇಲ್ಲ ಇಲ್ಲ ಇಲ್ಲ, ನಮಗೇನು ಸ್ಟೇಷನ್ ಇದೆ, ಸ್ಟೇಷನ್ ಮೈನ್ ರೋಡ್ ಲೆಫ್ಟ್ ಸೈಡೆಲ್ಲ ನಮ್ಗೆ ಬರುತ್ತೆ, ರೈಟ್ ಸೈಡೆಲ್ಲ ಅಲ್ತಾಫ್ ಅವ್ರಿಗೆ ಬರುತ್ತೆ.
ಹಾಂ ಹಾಂ ಹಾಂ. ಸೊ ಮಕ್ಕಳ ವಿಚಾರ ಹೇಳ್ತಾ ಇದ್ರೆ
ನಾನೇನು ಹೇಳ್ತೀನಿ, ಈಗೆಲ್ಲ ನಾವು ಇಷ್ಟು ಒಂದು 20-30 ವರ್ಷದಿಂದ ಎಲ್ಲರೂ ಸಹಬಾಳ್ವೆಯಲ್ಲಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಯಾವುದೇ ಒಂದು ಅಹಿತಕರ ಘಟನೆ ನಡೆದೇ ನಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಈಗಿರೋ ಬೆಳವಣಿಗೆ ಏನಾಗ್ತಾ ಇದೆ ಅಂದರೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ನಾವೆಲ್ಲ ಅಲ್ಪಸಂಖ್ಯಾತರಾಗೋಗ್ಬಿಟ್ಟಿದ್ದೀವಿ ಈ ಭಾಗದಲ್ಲಿ, ಬಹುಸಂಖ್ಯಾತರು ಅವರಾಗೋಗ್ಬಿಟ್ಟಿದ್ದಾರೆ.
ಬಟ್ ಬಹಳ ಹಳಬ್ರು ಯಾರು, ಮುಸಲ್ಮಾನರ ಹಳಬ್ರು ಯಾರು ಕಾಣ್ತಾ ಇಲ್ಲ, ಎಲ್ಲ ಹೊಸಬ್ರು ಕಂಡಂಗೆ ಆಗ್ತಾ ಇದೆ. ಅವರೆಲ್ಲಿಂದ ಬಂದಿರೋರು ಅವರೆಲ್ಲ?
ಈಗೆಲ್ಲ ಬೇರೆ ಕಡೆ ಬಂದು ಈ ಭಾಗದಲ್ಲೆಲ್ಲ ಸೇರ್ಕೊಂಡಿದ್ದಾರೆ. ಅಂಥವರಿಂದ ಇಂಥ ಒಂದು ಘಟನೆಗಳು ನಡೀತಾ ಇದೆ ಅಂತ ನಾನಾದರೂ ಭಾವಿಸ್ತೇನೆ. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ತಮ್ಮ ಮೂಲಕ ಹೇಳ್ತೇನೆ, ಎಲ್ಲ ನಾನು ರಾಯಪುರಂ ವಾರ್ಡ್ನ ಎಲ್ಲ ಮತದಾರರಲ್ಲೂ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಬರುವಂಥ ದಿನಗಳಲ್ಲಿ ಇಂಥ ಒಂದು ಕೆಟ್ಟ ಭಾವನೆಗಳಾಗಿರಲಿ, ಕೆಟ್ಟ ಘಟನೆಗಳನ್ನೇ ಇಲ್ಲಿ ಮಾಡಬಾರ್ದು ಅಂತ ತಮ್ಮ ಮೂಲಕ ಎಲ್ಲರಿಗೂ ನಾನು
ತಮ್ಮ ಮೇಲೆ ತುಂಬ ಜವಾಬ್ದಾರಿ ಇದೆ ಚೆನ್ನಕೇಶವ ಅವರು. ಯಾಕೆ ಅಂತಂದರೆ ಇದು ಕೋಮು ಸೂಕ್ಷ್ಮ ಪ್ರದೇಶ, ತಮಗೆ ಗೊತ್ತಿರ್ಬೋದು. ಯಾಕಂದರೆ ಈ ಹಿಂದೆ ನಡೆದಿರುವಂಥ ಹಲವಾರು ಘಟನೆಗಳು ನಾವು ಚಿಕ್ಕವರಿದ್ದಾಗ ನೋಡಿದ್ದೀವಿ. ಆ್ಯಂಡ್ ಮೋರೋವರ್ ಮಸೀದಿ ಘಟನೆ ಆಗಿರ್ಬೋದು, ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ಯಾವೆಲ್ಲ ಪ್ರಯತ್ನಗಳು ನಡೆದಿದ್ದಾವೆ ಅನ್ನೋದು ತಮಗೆ ಗೊತ್ತಿದೆ. ಒಂದು ಸಣ್ಣ ಎಕ್ಸ್ಟ್ರಾ ಸ್ಟೇಟ್ಮೆಂಟು, ಸಣ್ಣ ಎಡವಟ್ಟು, ಸಣ್ಣ ರಾಜಕೀಯ ಇಲ್ಲಿ ಮತ್ತೆ ದೊಡ್ಡ ಭಯಂಕರವಾದಂತಹ ಕೋಮು ಸೌಹಾರ್ದತೆ ಕದಡುವ ಪ್ರಯತ್ನ ಆಗುತ್ತೆ. ಸೊ ಹಾಗಾಗಿ ತಾವು ತುಂಬ ಜಾಗರೂಕತೆಯಿಂದ ವರ್ತಿಸಬೇಕು.
ಖಂಡಿತವಾಗ್ಲೂ ನಾನು ನಮ್ಮ ಸಮುದಾಯದ ಜನ ಏನಿದ್ದಾರೆ, ನಮ್ಮ ಮತದಾರರು ಏನಿದ್ದಾರೆ, ನಾನೆಲ್ಲರಿಗೂ ವಿನಂತಿಯನ್ನು ಮಾಡ್ಕೊಳ್ತೇನೆ. ಮತ್ತು ವಿಶೇಷವಾಗಿ ನಮ್ಮ ಏನು ಜನಾಂಗದವ್ರು ಇದ್ದಾರೆ, ನಮ್ಮ ಜನ ಯಾವುದೇ ಕಾರಣಕ್ಕೂ ಅಂತ ಕೆಟ್ಟ ಕೆಲಸಕ್ಕೆ ನಾವು ಕೈ ಹಾಕಲ್ಲ ಅಂತ ಪೂರ್ಣಪೂರ್ವವಾಗಿ ನಮ್ಗೆ ನಂಬಿಕೆ ಇದೆ. ಅಂತ ಕೆಲಸ ನಾವೆಲ್ಲ ಮಾಡೋಕ್ಕೆ ಹೋಗಲ್ಲ.
ಈಗ ನಿಮಗೂ ಮಾಹಿತಿ ಇಲ್ವಾ ಯಾರು ಕಲ್ಲೆಸ್ತಿರ್ಬೋದು ಅಂತ?
ಹೇಳಿದ್ನಲ್ಲ, ಈಗ ಇಲ್ಲಿ ಹಳಬರು ಏನಿದ್ದಾರೆ ಅವ್ರು ಯಾರೂ ಆ ಥರ ಕೆಲಸ ಮಾಡೋ ಅಂಥವ್ರಲ್ಲ. ಈಗ ಯಾರೋ ಹೊಸ್ದಾಗಿ ಇಲ್ಲಿ ಬಂದೆಲ್ಲ ಯಾರು ಸೇರ್ಕೊಂಡಿದ್ದಾರೆ, ಅವ್ರು ಇಂಥ ಕೆಲಸಗಳನ್ನ ಯಾರೋ ಕುಮ್ಮಕ್ಕಿನಿಂದ ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಈಗ ನಾವು DJಲ್ಲಿ KJL ಆಯ್ತಲ್ಲ, ಆ ರೀತಿ ನಾವು JJR ನಗರದಲ್ಲೂ ಗೋರಿಪೇಳದಲ್ಲೂ ಈ ರೀತಿ ಸೃಷ್ಟಿ ಮಾಡಬೇಕು ಅಂತ ಏನಾದರೂ ಉದ್ದೇಶಪೂರ್ವಕ ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನಾದರೂ ಕೂಡ ಭಾವಿಸ್ತೇನೆ.
ಸೊ ಆ ಕಡೆಯಿಂದ ಈಗ ಕಲ್ಲು ತೂರಿದಾರಲ್ಲ, ಅವರ ಮನೆಗಳು ಅಥವಾ ಅಲ್ಲಿನ ಮುಖಂಡರು, ಅಲ್ಲಿನ ಯಾರಿದ್ದಾರೆ ಆ ಧರ್ಮದ ಹಿರಿಯರು, ಅವರ ಅಪ್ರೋಚ್ ಹೇಗಿದೆ? ಯಾರಾದರೂ ಮಾತಾಡಿದ್ರಾ ಅಥವಾ ಹೇಗೆ ಅದು?
ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಈಗಾಗಲೇ ನಮ್ಮ ಶಾಸಕರು ಬಂದು ಎಲ್ಲರನ್ನೂ ಕರೆದು ಮಾತಾಡಿದಾರೆ ಅಂತಿದೆ. ನಾನು ನಮ್ಮ DCP ACP ಅವ್ರಿಗೆ ಹೇಳ್ತೀನಿ. ಈಗ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಸಂಸದರು ಕೂಡ ರಾತ್ರಿ ಬಂದಿದ್ದರು. ರಾತ್ರಿ ಬಂದು ಅವರು ಕೂಡ 2 ಗಂಟೆವರೆಗೂ ಇದ್ದು ಎಲ್ಲರನ್ನೂ ಸಮಾಧಾನ ಮಾಡಿ ಕಳಿಸಿದ್ರು. ಈಗಲೂ ಕೂಡ ಅವ್ರು ಬರ್ತಾ ಇದ್ದಾರೆ. ಬಂದಾದಮೇಲೆ ನಾವು ಈ ಒಂದು ಶಾಂತಿ ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಎರಡು ಕೋಮ್ನವರು ಯಾವುದೇ ಕಾರಣಕ್ಕೂ ಇಂಥ ಘಟನೆಗಳು ನಡಿಬಾರ್ದು ಅಂತ ಎಲ್ಲ ಪೀಸ್ ಕಮಿಟಿ ಒಂದು ಸಭೆ ಮಾಡಬೇಕಂತ ನಾವು ನಮ್ಮ ಸಂಸದರು ಹೇಳಿದ್ದಾರೆ, ರಾತ್ರಿಯೇ ಹೇಳಿದ್ದಾರೆ. ಈಗಲೂ ಕೂಡ ಮತ್ತೆ ಅವ್ರಿಗೆ ಇನ್ನೊಂದು ಮತ್ತೆ ತಿಳಿಸಿ ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಘಟನೆ ಆಗೋದಕ್ಕೆ ನಾವು ನೋಡ್ಕೊಳ್ತೇವೆ.
ಆಮೇಲೆ ಈಗ ಮಕ್ಕಳು ಅಂತಂದರೆ ಡೆಫಿನೆಟ್ಲಿ ಅವ್ರಿಗೇನು ಸ್ಕೂಲ್ಗೆ ಹೋಗೋ ಮಕ್ಕಳ ಅಥವಾ ಅವ್ರು ಮದ್ರಸಾಗೆ ಹೋಗೋ ಮಕ್ಕಳ ಅಥವಾ ಏನು ಸ್ಕೂಲ್ಗೆ ಹೋಗ್ದೇನೆ ಉಂಡಾಡಿ ಗುಂಡನ್ ಥರ ಓಡಾಡೋ ಮಕ್ಕಳ? ಯಾಕೆಂದರೆ ಈ ಭಾಳಷ್ಟು ಅಲ್ಲಿ VS ಗಾರ್ಡನಲ್ಲಿ ಘಟನೆ ಏನು ನಡೆದಿದೆ, ಅಲ್ಲಿ ಮಕ್ಕಳನ್ನ ಸಾರಿ ಅಲ್ಲಿರುವಂಥ ಜನರನ್ನ ಮಾತಾಡ್ಸಿದಾಗ ಅವ್ರು ಹೇಳಿದ್ರು, ಬರೀ ಗಾಂಜಾ ಮೇಡಮ್, ಬರೀ ಡ್ರಗ್ಸು ಮೇಡಮ್, ಸಿಕ್ಕಾಪಟ್ಟೆ ಗಾಂಜಾ ಮತ್ತು ಡ್ರಗ್ಸ್ ಮತ್ತಲ್ಲಿ ಹೆಂಗಂದ್ರೆ ಹಂಗೆ ಬೈಕ್ ಓಡಿಸೋದು, ತುಂಬ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ತಮ್ಮ ಈ ಒಂದು ವಾರ್ಡ್ನಲ್ಲಿ ಸಿಕ್ಕಾಪಟ್ಟೆ ಈ ಥರದ ಡ್ರಗ್ಸ್ ಮಾಫಿಯಾ ಇದೆಯಾ?
ಈಗಾಗಲೇ ಕಳೆದ ಏನು 1-2 ತಿಂಗಳಲ್ಲಿ ನಾನು ಮತ್ತು ನಮ್ಮ ಪಕ್ಕದ ಕಾರ್ಪೊರೇಟರ್ ಏನಿದ್ದಾರೆ ಅಲ್ತಾಫ್ ಅವರು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಏನು ಈ ಡ್ರಗ್ಸು ಮತ್ತು ಗಾಂಜಾದನ್ನು ನಿಲ್ಲಿಸಬೇಕು ಈ ಭಾಗದಲ್ಲಿ ಅಂತ ಅವರು ಕೂಡ ಪತ್ರ ಮೂಲಕ ಎಲ್ಲ ಸಭೆಗಳೆಲ್ಲ ಮಾಡಿದ್ರು. ನಾವು ಕೂಡ ಈ ಭಾಗದಲ್ಲಿ ತುಂಬ ಏನು ಪೊಲೀಸ್ ಸ್ಟೇಷನ್ ಇಲ್ಲಿ ಯಾರು ಮುಂಚೆ ಮಾಡ್ತಾಯಿದ್ರು ಅಂಥದ್ದನ್ನು ತಡೆಗಟ್ಟುವಂಥ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಇದೆಲ್ಲ ತುಂಬ ವ್ಯಾಪಕವಾಗಿ ಹರಡಿದ್ದಾವೆ, ಇಡೀ ಬೆಂಗಳೂರಲ್ಲಿ, ಇಡೀ ದೇಶದಲ್ಲಿ ಹರಡಿದೆ. ಹಾಗಾಗಿ ನಾವು ಎಷ್ಟು ಶ್ರಮ ವಹಿಸ್ತೀವೋ ಅಷ್ಟು ಪೊಲೀಸ್ ಅಧಿಕಾರಿಗಳು ಮಾಡಬೇಕು. ಆ ಕರ್ತವ್ಯವನ್ನು ಕರೆಕ್ಟಾಗಿ ನಿಭಾಯಿಸಿ ಅದನ್ನು ಇಲ್ಲಿ ಏನು ಡ್ರಗ್ಸ್ ಮುಕ್ತ ಮಾಡಬೇಕಂದ್ರೆ ಇನ್ನೂ ಸ್ವಲ್ಪ ಸಮಯ ತಗೋಬೋದಂತ ನಾನು ಭಾವಿಸ್ತೇನೆ. ಆದರೆ ಎಲ್ಲಿವರೆಗೂ ಆ ಭಾಗದಲ್ಲಿರ್ತಕ್ಕಂಥ ಲೀಡ್ರ್ಗಳ್ಯಾರಿದ್ದಾರೆ, ಅಲ್ಲಿ ಮುಖಂಡರ್ಯಾರಿದ್ದಾರೆ, ಅವರು ಪ್ರತಿಯೊಂದು ರಸ್ತೆ ಇರ್ಬೋದು, ಒಂದು ಏರಿಯಾ ಇರ್ಬೋದು, ಅವರು ಕೂಡ ಪ್ರಜ್ಞಾವಂತರಾಗಿ ಯಾರ ಮಕ್ಕಳು ಯಾರು ಗಾಂಜಾ ಸೇರಿಸ್ತಾ ಇದ್ದಾರೆ, ಡ್ರಗ್ಸ್ ತಗೊಳ್ತಾ ಇದ್ದಾರೆ ಅಂಥವ್ರನ್ನ ಅಲ್ಲಿಂದ ಓಡಿಸೋವಂಥ ಕೆಲಸನೋ ಅಥವಾ ಅವ್ರಿಗೆ ಮನವರಿಕೆ ಮಾಡುವಂಥ ಕೆಲಸನ ಮಾಡಬೇಕಂತ ನಾನು ಮನವಿ ಮಾಡ್ಕೊಳ್ತೇನೆ.